ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ನಾನು ಸ್ನಾನ ಮಾಡ್ಕೊಂಡು ಬಂದೆ, ಹಾಗೆ ರಾಖಿಯವ್ರು ಕೂಡ ಹೊರಟಿದ್ರು. ನನ್ನ ಮಗ ಇನ್ನೂ ಮಲಗಿದ್ದ, ಸೊ ಅವನನ್ನು ಎದ್ದೊಳ್ಸೋಣ ಅಂತ ಹೇಳಿ ಎದ್ದೊಳಿಸ್ತಾ ಇದ್ದೆ. ನೋಡಿ, ಮಲ್ಕೊಂಡಿದ್ದ. ಅಂದರೆ ಅವನಿಗೆ ಜ್ವರ ಇರಲಿಲ್ಲ, ಬಟ್ಟು ಕೆಮ್ಮಿತ್ತು ಮತ್ತು ನೆಗಡಿ ಇತ್ತು. ಹಾಗೆಯೇ ನೈಟೆಲ್ಲ ಬೆಚ್ಚಿ ಬೀಳ್ತಾ ಇದ್ದ. ಸೊ ದಾಸನೂರಿಗೆ ಕರ್ಕೊಂಡೋಗಿ ತಾಲಿ ಹಾಕ್ಸೋಣ ಅಂತ ಹೇಳಿ ಕರ್ಕೊಂಡೋಗೋಕ್ಕೆ ಅಂತ ರೆಡಿ ಆಗ್ತಾಯಿದ್ವಿ. ನಾವು ಮೈಸೂರಲ್ಲಿರೋದ್ರಿಂದ ಸ್ವಲ್ಪ ಬೇಗನೆ ಹೋಗಬೇಕಾಗಿತ್ತು, ಏಕೆಂದರೆ ರಾಖಿಯವ್ರಿಗೂ ಕೂಡ ಡ್ಯೂಟಿ ಇರೋದ್ರಿಂದ ನಾವು ಬೇಗನೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ವಿ. ನಾವು ಎಷ್ಟೇ ಬೇಗ ಹೋದ್ರೂ ಅಲ್ಲಿ ಪೂಜೆ ಮಾಡಿ ತಾಯ್ತ ಹಾಕೋದು ಎಂಟು ಗಂಟೆಗೇನೆ. ಸೊ ಲಾಸ್ಟ್ ಟೈಮು ನಾವು ತುಂಬ ಬೇಗನೆ ಹೋಗಿ ವೆಯ್ಟ್ ಮಾಡಿದ್ವಿ. ಈ ಈ ಸಲನೂ ಹಾಗೆ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ, ಬಟ್ ಆ ಥರ ಆಗಲಿಲ್ಲ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅಂದರೆ ಸ್ವಲ್ಪ ಐದು ಕಾಲ್ಗೆ ಎದ್ದಿದ್ದೆ ಇವತ್ತು, ಬೇಗ ರೆಡಿಯಾಗಿ ಹೋಗೋಣ ಅಂತ ಹೇಳಿ. ನಾವು ಆ್ಯಕ್ಚುಲಿ ನನ್ನ ಮಗನಿಗೆ ಭಾನುವಾರನೇ ಹಾಕ್ಸೋದು. ಒಂದು ರೀಸನ್ ಬಂದು ರಾಖಿಯವ್ರಿಗೆ ರಜೆ ಇರಲ್ಲ, ಸೊ ಹಾಗಾಗಿ ಭಾನುವಾರ ಟೈಮ್ ಆದರೆ ಹೋಗಿದ್ದು ಬರ್ಬೋದು ಅನ್ನೋದಕ್ಕೋಸ್ಕರ. ಗುರುವಾರ ಕೂಡ ಹಾಕಿಸ್ಬೋದು. ಗುರುವಾರದಲ್ಲಿ ನಾವು ರೇರು, ತುಂಬಾ ಜ್ವರ ಬಂದು ಭಾನುವಾರ ತನಕ ಕಾಯೋಕ್ಕಾಗಲ್ಲ ಅಂತ ಅಂದಾಗ ಮಾತ್ರ ನಾವು ಗುರುವಾರ ಕರ್ಕೊಂಡೋಗೋದು, ಇಲ್ಲ ಅಂತಂದರೆ ಭಾನುವಾರನೇ ಕರ್ಕೊಂಡೋಗೋದು. ಆ್ಯಕ್ಚುಲಿ ಈ ದೇವರಿಗೆ ನಾವು ಕರ್ಕೊಂಡೋಗೋಕ್ಕಾಗಲ್ಲ ಅಂದ್ರೂ ಒಂದು ರೂಪಾಯಿನ ಕಾಯಿನು ಮತ್ತು ಗಂಧದ ಕಡ್ಡಿ ತಗೊಂಡು ಹೊಸ್ಲತ್ರ ಮಕ್ಕಳನ್ನ ಮುಸ್ಸಂಜೆ ಟೈಮು ಅಂದರೆ ಆರು ಗಂಟೆ ಟೈಮಲ್ಲಿ ನಿಲ್ಲಿಸಿ ಮುಕ್ತಿಯಿಂದ ಇಳಿ ತೊಳೆದು ಮೊದಲು ಕಾಸನ್ನ ತೊಳ್ಕೊಂಡು ಭಕ್ತಿಯಿಂದ ಗಂಧದ ಕಡ್ಡಿ ಹಚ್ಚಿ ಮತ್ತು ಪಾಪನೂ ಹೊಸ್ಲತ್ರ ನಿಲ್ಲಿಸಿ ಹೊಸ್ಲಿಗೂ ಪೂಜೆ ಮಾಡಿ ಆಮೇಲೆ ಆ ಕಾಸನ್ನ ಒಂದು ಸೇಫಾಗಿರುವಂಥ ಜಾಗದಲ್ಲಿ ಇಡಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಮನೆ ಒಳಗಡೆನೆ ತರಬಾರ್ದು. ನಾವು ಮೀಟ್ರ್ ಇದೆಯಲ್ಲ, ಮೀಟ್ರ್ ಬಾಕ್ಸು ಅಲ್ಲಿ ಇಟ್ಕೋತೀವಿ. ಟೈಮು ನೋಡಿ ಆಲ್ರೆಡಿ ಆರು ಗಂಟೆ ಆಗಿತ್ತು, ಇವಾಗ ಆರೂವರೆ ಆಯಿತು. ನನ್ನ ಮಗನೂ ಕೂಡ ಎದ್ದು ರೆಡಿ ಮಾಡಿಸ್ದೆ. ಅವನಿಗೆ ನೈಟೇ ಸ್ನಾನ ಮಾಡಿಸಿರೋದ್ರಿಂದ ಇವತ್ತು ಹಾಗೆಯೇ ಕೈಕಾಲು ಮುಖ ತೊಳೆದು ಡ್ರೆಸ್ ಹಾಕ್ಬಿಟ್ಟು ಹೋಗ್ತಾಯಿದ್ದೀವಿ. ನಾನು ಮತ್ತು ರಾಖಿಯವ್ರು ಮಾತ್ರ ಸ್ನಾನ ಮಾಡ್ಕೊಂಡ್ವಿ.
ನಿಜವಾಗ್ಲೂ ಇವಾಗಂತೂ ವೆದರ್ ನಿಮಗೆ ಗೊತ್ತು ಎಷ್ಟು ಮಳೆ ಇದೆ ಅಂತ. ಆ ದೇವ್ರ ಹೆಸರು ಹೇಳಿದ್ಮೇಲೆ ನಾವು ಬೇರೆ ದೇವ್ರನ್ನ ನೆನೆಸ್ಕೋಬಾರ್ದು. ಸೊ ಹಾಗಾಗಿ ನೀವು ಕೂಡ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ನನಗೂ ಮೊದಲೆಲ್ಲ ಗೊತ್ತಿರಲಿಲ್ಲ, ಇತ್ತೀಚೆಗೆ ಗೊತ್ತಾಗಿದ್ದು. ಸೊ ಹಾಗಾಗಿ ನಾನು ದಾಸನೂರ್ಗೆ ಹೋಗೋದು ನಾಳೆ ಅಂತಲೇ ಪೂಜೆ ಮಾಡಿರ್ತೀನಿ. ಆ ದಿನ ಹೋಗೋ ದಿನ ನಾವು ಪೂಜೆ ಮಾಡಲ್ಲ, ಹಾಗೆ ನಮಸ್ಕಾರ ಮಾಡಿಕೊಂಡು ಹೊರಡ್ತೀವಿ. ಆಮೇಲೆ ತಾಲಿ ಹಾಕಿಸ್ಕೊಂಡು ಬಂದಮೇಲೆ ಯಾವುದೇ ಕಾರಣಕ್ಕೂ ಮನೇಲಿ ಒಗ್ಗರಣೆ ಹಾಕಬಾರ್ದು. ಅದಕ್ಕೇ ನಾವು ಬರೋ ಅಷ್ಟರಲ್ಲೇ ನಮ್ಮ ಮನೇಲಿ ಅಡುಗೆ ಮಾಡಿಬಿಟ್ಟಿರ್ತಾರೆ. ಅಂದರೆ ಒನ್ ಟೂ ಡೇಸ್ ಆದರೂ ನಾವು ಒಗ್ಗರಣೆನ ಹಾಕಬಾರ್ದು. ಆಮೇಲೆ ಕಲ್ಲನ್ನು ಸೀಸಬಾರ್ದು, ಕಕ್ಲು ಮಾಡಬಾರ್ದು ಮನೇಲಿ. ಮಾರಮ್ಮನಿಗೆ ನಾವು ಹೇಗೆ ಮಾರಿ ಹಬ್ಬದ ಟೈಮ್ಗೆ ಮಾಡ್ತೀವಿ ಅದೇ ಥರನೇ ಮಾಡಬೇಕು. ಹಾಗೆ ನಾವು ಹೊರಟಿದ್ದು ತಗಡೂರು ಮಾರ್ಗದಲ್ಲೇ ಹೊರಟಿದ್ವಿ. ಏಕೆಂದರೆ ತಗಡೂರು ಹೋದರೆ ತುಂಬ ಹತ್ತಿರ ಅಂತ ಹೇಳ್ಬಿಟ್ಟು ಆ ರೂಟಲ್ಲೇ ನಾವು ಹೊರಟಿದ್ದು. ಆದರೂ ಕೂಡ ಬೆಳಗಿನ ಟೈಮು ತುಂಬಾ ಚಳಿ ಇತ್ತು, ವೆದರು ಕೂಡ ಹಾಗೆ ಇರೋದ್ರಿಂದ ಬೇಗ ಹೊರಡೋಣ ಅಂದ್ಬಿಟ್ಟು ಹೊರಟಿದ್ವಿ. ಮೊದಲೆಲ್ಲ ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು. ಇವಾಗ ಅಂದರೆ ಕೋವಿಡ್ ಬಂದಾಗಿಂದ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ರು. ಇವಾಗ ಮತ್ತೆ ಏನಾಗಿದೆ ಅಂತ ಅಂದರೆ ಅಲ್ಲೇ ಪ್ರಸಾದನ ಕೊಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ತಿಂದೆ ಅಂತೂ ಬರಬೇಡಿ, ಏಕೆಂದರೆ ಪ್ರಸಾದ ಸಿಗೋದೇ ನಮ್ಮ ಪುಣ್ಯ. ಅದರಲ್ಲೂ ಬೆಳಗಿನ ಟೈಮು ತುಂಬಾ ಬೇಗ ಬರೋರು ಇರ್ತಾರೆ ಅಲ್ವಾ, ಅವ್ರಿಗೋಸ್ಕರ ಅಂತ ಈ ಥರ ಮಾಡಿರೋದು. ನಿಜವಾಗ್ಲೂ ದೇವಸ್ಥಾನ ಅಂತೂ ತುಂಬ ತುಂಬ ಪ್ರತಿ ಸಲನೂ ಒಂದೊಂದು ಒಂದೊಂದು ಇಂಪ್ರೂವ್ ಆಗ್ತಾನೇ ಇದೆ. ಒಂದೊಂದು ಸಲ ಹೋದಾಗಲೂ ಒಂದೊಂದು ಥರ ಇರುತ್ತೆ. ಬಟ್ ನಿಜ ಮಕ್ಳಿಗಂತೂ ತುಂಬಾ ಪವರ್ಫುಲ್ ದೇವರು ಅಂತ ಹೇಳ್ಬೋದು. ನೀವೇನಾದ್ರೂ ಆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದ್ರೂ ಆ ದೇವ್ರ ಹೆಸ್ರು ಹೇಳಿ, ಹೇಳಿದ್ನಲ್ಲ, ಕಾಸು ದೊಡ್ಡದು ಮಡಗಿದ್ರೂ ಸಾಕು, ಆ ದೇವರು ನಿಮಗೆ ಒಳ್ಳೇದು ಮಾಡುತ್ತೆ. ನಾನು ಲಾಸ್ಟ್ ಟೈಮೆಲ್ಲ ಅಂದರೆ ಅಮ್ಮ ಅವರು ತೀರೋಗೋಕ್ಕಿಂತ ಮುಂಚೆಗಿಂದ ಏನು ಮಾಡ್ತಿದ್ದೆ ಅಂದರೆ, ಅವನಿಗೆ ಯಾವಾಗಲೂ ಆಗ್ತಾಯಿತ್ತು ದಾಸನೂರದು. ಅದಕ್ಕೆ ಪ್ರತಿ ಸಲ ಹೋಗೋದಕ್ಕಾಗಲ್ಲ ಅಂತ ಹೇಳಿ ಎರಡು ವರ್ಷ ನಾನು ದಾಸನೂರು ಹುಚ್ಚಪ್ಪನಿಗೆ ಅಮಾವಾಸ್ಯೆ ಕಾಯಿ ಅಂತ ಹೊಡಿತೀನಿ ಅಂತ ಹೇಳಿ ಹರಕೆ ಇಟ್ಕೊಂಡಿದ್ದೆ. ಅದು ಕೂಡ ಪ್ರತಿ ತಿಂಗಳು ನೀವು ಅಮಾವಾಸ್ಯೆ ಪೂಜೆ ಮಾಡ್ತೀರ ಅಲ್ವಾ, ಸೇಮ್ ಹಾಗೇ. ಬಟ್ ಆದರೆ ಅಮಾವಾಸ್ಯೆ ದಿನಕ್ಕೆ ನೀವು ಮನೇಲಿ ದೇವ್ರ ಮನೇಲಿ ಕಾಯಿ ಹೊಡಿತೀರ, ಬಟ್ ಈ ದೇವ್ರಿಗೆ ನೀವು ಹೊಸ್ಲತ್ರ ಮಗುನ ನಿಲ್ಲಿಸಿ ಹಣ್ಣಿದ್ರೆ ಹಣ್ಣು ಮುರಿಬೋದು, ಇಲ್ಲ ಅರಿಶಿನ ಕುಂಕುಮ ಹಾಕಿ ಹೊಸ್ಲಿಗೆ ಕಾಯಿ ಒಡೆದು ಹೊಸ್ಲು ಪೂಜೆನ ಮಾಡಬೇಕು. ಅದು ನೀವು ಎಷ್ಟು ವರ್ಷ ಅಂದ್ಕೊಂಡಿರ್ತೀರ ಅಷ್ಟು ವರ್ಷ ಮಾಡಿ ನಿಲ್ಲಿಸಿದ್ರು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ನಾನಂತೂ ಮಾಡ್ತಾಯಿದ್ದೆ. ಅಮ್ಮ ತೀರೋದ್ಮೇಲೆ ಒನ್ ಇಯರು ನಾವು ಕಾಯಿ ಒಡೆಯೋಂಗಿರಲಿಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ನಾನು ನಿಲ್ಲಿಸಿದ್ದು. ಅಲ್ಲಿ ತನಕನೂ ನಾನು ನನ್ನ ಮಗನಿಗೆ ಹೊಸ್ಲು ಪೂಜೆ ಅಂತ ಮಾಡ್ತಾಯಿದ್ದೆ. ಇವಾಗ ಮಾಡ್ತಾಯಿಲ್ಲ. ಇವಾಗ ಒಂದು ಸ್ವಲ್ಪ ದೊಡ್ಡವನಾಗಿದ್ದಾನೆ ಅಲ್ವಾ, ಆಮೇಲೆ ಬೇಕು ಅಂದರೆ ಕರ್ಕೊಂಡು ಬರ್ಬೋದಲ್ವ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದು. ಮೊದಲೆಲ್ಲ ಕೋವಿಡ್ ಟೈಮಲ್ಲೆಲ್ಲ ಫುಲ್ಲು ಲಾಕ್ಡೌನ್ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಬರೋಕ್ಕೆ ಆಗ್ತಿರ್ಲಿಲ್ಲ. ಇವಾಗಂತೂ ರೋಡೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಫೈನಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಹಾಗೆ ಇಲ್ಲಿ ಹಬ್ಬ ಕೂಡ ಆಗುತ್ತೆ ಮತ್ತು ಜಾತ್ರೆ ಕೂಡ ನಡೆಯುತ್ತೆ. ಬಟ್ ಒಂದು ಸಲನೂ ನಾನು ಬಂದಿಲ್ಲ. ನೋಡೋಣ ಯಾವಾಗಾಗುತ್ತೆ ಅಂತ. ಬಂದಾಗ ಖಂಡಿತ ನಿಮಗೆ ವೀಡಿಯೋ ಮಾಡಿ ನೀವು ಕೂಡ ನೋಡೋ ಥರ ಮಾಡ್ತೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ತುಂಬ ಜನಕ್ಕೆ ಈ ದೇವಸ್ಥಾನ ಇದೆ ಅನ್ನೋದು ಮತ್ತು ಈ ಥರ ಒಂದು ಮಕ್ಕಳ ದೇವಸ್ಥಾನ ಇದೆ ಅನ್ನೋದು ಗೊತ್ತಿರಲ್ಲ, ಅವ್ರಿಗೋಸ್ಕರ ಶೇರ್ ಮಾಡಿ. ಹಾಗೆಯೇ ನಮ್ಮ ಹಳೆ ತಾಯ್ತ ಹಾಕ್ಸಿರ್ತೀವಿ ಅಲ್ವಾ, ಅದನ್ನು ಮೊದಲೆಲ್ಲ ಒಂದು ಕಂಬಕ್ಕೆ ಕಟ್ತಾಯಿದ್ರು. ಇವಾಗ ಒಂದು ಟ್ರೇನ ಇಟ್ಟಿರ್ತಾರೆ, ಅಲ್ಲಿಗೆ ಹಾಕಬೇಕು. ಆಮೇಲೆ ಹೊಸದನ್ನು ಅವರು ಕಟ್ತಾರೆ. ಮತ್ತು ಒಂದು ಕಾಲಿಗೆ ಅಂತ ದಾರ ಕೊಟ್ಟಿರ್ತಾರೆ ಮಕ್ಕಳಿಗೆ. ಗಂಡು ಮಕ್ಳಿಗಾದರೆ ಬಲಗಡೆಗೆ ಹಾಕಬೇಕು, ಹೆಣ್ಣು ಮಕ್ಳಿಗಾದರೆ ಎಡಗಾಲ್ಗೆ ಕಟ್ಟಬೇಕು. ಅಷ್ಟರಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ಈಸ್ಕೊಂಡು ತಿನ್ಕೊಂಡು ನಾವು ಕೂಡ ಈಚೆ ಬಂದ್ವಿ. ಹಾಗೆಯೇ ಕಪ್ಪು ಮತ್ತು ಒಂದು ಗಂಧದ ಚೂರ್ಣ ಕೊಟ್ಟಿರ್ತಾರೆ, ಅದನ್ನು ನಾವು ಕಲ್ಲಲ್ಲಿ ತೇದು ಮಕ್ಕಳಿಗೆ ನೆಕ್ಕಿಸ್ಬೇಕು. ಇಲ್ಲಾಂದರೆ ಸ್ವಲ್ಪ ಹಾಲ್ಗೂ ಹಾಕಿ ಕೊಡ್ಬೋದು. ಮೊದಲೆಲ್ಲ ಕಪ್ಪನ್ನ ಮೂರು ದಿನ ಆದಮೇಲೆ ಮನೆ ಮೇಲೆ ಹಾಕೋತಾಯಿದ್ರು. ಇವಾಗ ಆ ಥರ ಯಾರೂ ಮಾಡೋಲ್ಲ. ಸೊ ನಾವೇನು ಮಾಡ್ತೀನಿ ಅಂದರೆ ಒಂದು ಲೋಟ ನೀರಿಗೆ ಕಪ್ಪನ್ನ ಹಾಕಿ ಅದನ್ನು ಹಸಿರು ಗಿಡಗಳಿಗೆ, ಅಂದರೆ ಮನೇಲೆ ಪಾಟ್ಗಳಿರುತ್ತೆ ಅಲ್ವಾ, ಅಲ್ಲಿಗೆ ಹಾಕೋಬಿಡ್ತೀನಿ. ನೋಡಿ, ಅಂದರೆ ಶ್ರಾ ಎರಡನೇ ಶ್ರಾವಣ ಶನಿವಾರದಲ್ಲಿ ರೆಡಿ ಮಾಡಿದರು ದೇವ್ರನ್ನ. ಸೊ ಹಾಗಾಗಿ ಇವತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು ಶ್ರೀನಿವಾಸ ತಂದೆ. ಹಾಗೆಯೇ ನಾವು ಇಲ್ಲಿಗೆ ಬಂದಾಗ ಚಕ್ಲಿ, ನಿಪ್ಪಟ್ಟು ಮತ್ತು ಚಿರೋಟಿನ ಮಿಸ್ ಮಾಡದೆ ತೊಗೊಂಡೋಗ್ತೀವಿ, ಏಕೆಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ಕತ್ತೆ ಹಾಲು ಕೂಡ ಸಿಗುತ್ತೆ. ಇವಾಗ ನನ್ನ ಮಗ ಕುಡಿಯಲ್ಲ, ಸೊ ಹಾಗಾಗಿ ಕುಡಿಸ್ಲಿಲ್ಲ. ನಮಸ್ಕಾರ ಮಾಡಿಕೊಂಡು ನಾವು ಹೊರಟಿದ್ವಿ. ನನಗೂ ಕೂಡ ಸ್ವಲ್ಪ ಗಂಟ್ಲುದು ಪ್ರಾಬ್ಲಮ್ ಇರೋದ್ರಿಂದ ವಾಯ್ಸ್ ಸ್ವಲ್ಪ ಕಟ್ಕೊಬಿಟ್ಟಿದೆ, ಹಾಗಾಗಿ ವಾಯ್ಸ್ ಈ ಥರ ಬರ್ತಾ ಇರೋದು. ಹಾಗೇ ಟೈಮ್ ಕೂಡ ಒಂಬತ್ತು ಮುಕ್ಕಾಲಾಗಿತ್ತು. ನಾವು ಹೊರಡಾಗ ಆರು ಮುಕ್ಕಾಲಾಗಿತ್ತು, ಮನೆಗೆ ಬಂದಾಗ ಒಂಬತ್ತು ಮುಕ್ಕಾಲು. ಬೇಗನೆ ಬಂದ್ವಿ, ಎಲ್ಲೂ ಕೂಡ ನಿಲ್ಲಿಸಲಿಲ್ಲ. ನೀವು ಅಷ್ಟೇ ಹೋದರೆ ಎಲ್ಲೂ ಕೂಡ ನಿಲ್ಲಿಸ್ಬಾರ್ದು, ಏಕೆ ಅಂತಂದರೆ ತಾಯ್ತ ಹಾಕಿಸ್ಕೊಂಡ್ಮೇಲೆ ಸೀದಾ ನಾವು ಮನೆಗೆ ಬರಬೇಕು. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಕಮೆಂಟ್ ಮಾಡಿ, ತಪ್ಪಿದರೆ ಸಾರಿ.